ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದಗಳು ಅಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ರಾಮಣ್ಣ ಸಂಗೀತ ಇಬ್ರು ಕೂಡ ಗ್ರ್ಯಾಂಡ್ ಆಗಿ ವೆಡ್ಡಿಂಗ್ ಆನಿವರ್ಸರಿ ನಡೀತಾ ಇರುತ್ತೆ. ಆ ವೆಡ್ಡಿಂಗ್ ಆನಿವರ್ಸರಿಲಿ ಒಬ್ಬೊಬ್ರು ಕೂಡ ಒಂದೊಂದು ಪರ್ಫಾರ್ಮೆನ್ಸ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಭೂಮಿ ನಾನು ಡ್ಯಾನ್ಸ್ ಮಾಡಲೇಬೇಕು ಅಂತ ಹೇಳಿ ಹಠ ಹಿಡಿದು ಬರ್ತಾಳೆ. ಹಠ ಹಿಡಿದು ಬಂದಾಗ ಅಜಿತ್ ಹೇಳ್ತಾನೆ, ಬೇಡ ಭೂಮಿ, ಯಾವುದೇ ಕಾರಣಕ್ಕೂ ಮಾಡಬೇಡ, ನೋಡಿ ನಮ್ಮ ಅಪ್ಪ ಅಮ್ಮನ ಮೇಲೆ ಬಹಳ ಗೌರವ ಇದೆ, ಪ್ರೀತಿ ಇದೆ ಅನ್ನುವಂಥದ್ದು ಗೊತ್ತು, ಅದ್ರಲ್ಲೂ ಅಮ್ಮನ ಮೇಲೆ ಅಗಾಧವಾದಂಥ ಪ್ರೀತಿನ ಇಟ್ಕೊಂಡಿದೀಯ, ಅದು ಗೊತ್ತಿರುವಂಥ ವಿಚಾರ. ಅದನ್ನೇನ್ ನೀನು ಡ್ಯಾನ್ಸ್ ಮಾಡಿ ಅದನ್ನ ಪ್ರದರ್ಶನ ಮಾಡಿ ತೋರ್ಸ್ಬೇಕಾಗಿಲ್ಲ, ಅದು ನಿನ್ನ ಮನಸ್ಸಿನಲ್ಲಿದ್ರೆ ಸಾಕು, ನಾನು ಹೇಳ್ತಾ ಇದ್ದೀನಿ ಬೇಡ, ಅವ್ರು ಏನೋ ಖತರ್ನಾಕ್ ಪ್ಲಾನ್ ಮಾಡಿದಾರೆ, ಬಿಟ್ಬಿಡು ಅಂತ ಹೇಳಿ ಎಷ್ಟು ಹೇಳಿದ್ರು ಕೂಡ ಅವಳು ಕೇಳ್ದೇನೆ ಡ್ರೆಸ್ ಆಗೋಕೆ ಅಂತ ಹೋಗ್ತಾಳೆ. ಅವಳು ಬರ್ತಿದ್ದಾಗೇನೆ ಒಂದು ಕ್ಷಣ ನೋಡಿ ಅಜಿತ್ಗೆ ಸಾಹಿತ್ಯನೇ ಎದುರು ಬಂದಂಗಾಗುತ್ತೆ. ಅಷ್ಟು ಚೆನ್ನಾಗಿ ಡ್ರೆಸ್ನಲ್ಲಿ ಕಾಣ್ತಾ ಇರ್ತಾಳೆ, ಅಷ್ಟು ಅತ್ಯದ್ಭುತವಾಗಿ. ಈ ಕಡೆ ರೂಮ್ನಲ್ಲಿ ದೇವಯಾನಿ ಶ್ರವಣ್ ಜೊತೆ ನಾಟಕ ಆಡಕ್ ಶುರು ಮಾಡ್ತಾಳೆ, ಮೊಸಳೆ ಕಣ್ಣೀರ್ ಹಾಕೊಂಡು. ಭವ, ನನಗೆ ಯಾರೋ ಒಬ್ರು ಫ್ರೆಂಡ್ ಇದ್ದಾರೆ ಮೈಸೂರಿನಲ್ಲಿ, ಅಲ್ಲೆಲ್ಲೋ ಅರಮನೆ ಹತ್ರ ಶಾರದಾನ್ ನೋಡ್ದಂಗಾಯ್ತಂತೆ, ಅದಕ್ಕೆ ಹೋಗೋಣ ಅಂತ ಇದ್ದೀನಿ ಅಂದಾಗ ಅದಕ್ಕೆ ಶ್ರವಣ, ಬೇಡ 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 ಬೇಡ, ಆ ದೇವಿ ಈ ನವರಾತ್ರಿ ಕೊಟ್ಟಿರುವಂತ ಉಡುಗೊರೆ ನಮ್ಗೆ, ನಾನೇ ಹೋಗ್ತೀನಿ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಅಲ್ಲ ಈ ಸಮಯದಲ್ಲಿ ಏನು ಹೊರಟ್ಬಿಟ್ರೆ ಇಷ್ಟೆಲ್ಲ ಸಿದ್ಧತೆಗಳು ನಡೆದಿದೆ ಹೇಗೆ? ಅದಕ್ಕೆ ಶ್ರವಣ್ ಹೇಳ್ತಾರೆ, ಹಂಗೇನಿಲ್ಲ, ಎಲ್ಲ ನಾನು ಫಂಕ್ಷನ್ ಒಂದಷ್ಟು ಮುಗಿಸ್ಕೊಂಡಿದ್ದೀನಿ, ಶುಭಾಶಯ ಕೋರ್ಬಿಟ್ಟು ನಾನು ಹೊರಡ್ತೀನಿ, ನಾನು ಪರವಾಗಿಲ್ಲ, ನೀನು ಇದೆಯಲ್ಲ ನೀನು ನೋಡ್ಕೋ ದೇವಯಾನಿ ಅಂತಾರೆ. ದೇವಯಾನಿ ಮೊಸಳೆ ಕಣ್ಣೀರ್ ಹಾಕ್ತಾ, ಅಯ್ಯೋ ಶಾರದಾನ ಆ ದೇವ್ರು ಕೊಟ್ಟಂತ ಉಡುಗೊರೆ ಭವ, ಸತ್ಯವಾಗ್ಲೂ ಇವಳೇ ಕೊಲೆ ಮಾಡ್ಸಕ್ ಹೋಗಿ ಇವಳೇ ನಾಟಕ ಆಡಕ್ ಶುರು ಮಾಡ್ತಾಳೆ. ಅದಕ್ಕೆ ಆಯ್ತು ಹೋಗ್ ಬನ್ನಿ, ಜೋಪಾನವಾಗಿ ಹೋಗ್ ಬನ್ನಿ ಅಂತ ಹೇಳ್ತಾರೆ. ಅಜಿತ್ತು ಅವರ ಅಪ್ಪ ಅಮ್ಮನ್ನ ಹಾಡಿ ಹೊಗಳ್ತಾನೆ, ಇಂಥ ತಂದೆ ತಾಯಿಗಳನ್ನ ಪಡೆದಿರ್ತಕ್ಕಂಥದ್ದು ನಮ್ಮ ಜನ್ಮದ ಪುಣ್ಯ. ಸತ್ಯವಾಗ್ಲೂ ನಮ್ಮ ಅಪ್ಪ ಅಮ್ಮನ ದಾಂಪತ್ಯವೂ ಕೂಡ ಅಷ್ಟೇ ಸವಿಸುಮಧುರವಾಗಿರುವಂಥದ್ದು. ಅವರ ದಾಂಪತ್ಯವನ್ನ ನೋಡಿ ನಾವು ಕಲಿಬೇಕು. ಒಂದು ದಿನಾನೂ ಕೂಡ ನಾವು ಸಣ್ಣದ್ರಿಂದ ನೋಡ್ತೀವಿ, ಒಂದು ದಿನ ಅವ್ರು ಜಗಳ ಆಡಿದ್ ನೋಡಿಲ್ಲ, ಅವ್ರು ಮುನ್ಸ್ಕೊಂಡಿದ್ ನೋಡಿಲ್ಲ, ದೂರ ದೂರ ಇದ್ದಿದ್ದನ್ನು ಕೂಡ ನಾವು ನೋಡಿಲ್ಲ. ಅಷ್ಟು ಅನ್ಯೋನ್ಯತೆ ಅವರಿಬ್ಬರಲ್ಲೂ ಕೂಡ. ಅಂತಹ ಬಾಂಧವ್ಯ, ಅಂತಹ ಸುಖ ಸಂಸಾರವನ್ನು ನಡೆಸ್ತಾ ಇರ್ತಕ್ಕಂಥ ನನ್ನ ತಂದೆ ತಾಯಿಗಳು ನೂರ್ ಕಾಲ ಹೀಗೆ ಬಾಳ್ಲಿ ಅಂತ ಹೇಳಿ ಬಯಸ್ತೇನೆ ನಾನು. ನಾವು ಕೂಡ ಇದನ್ನ ರೂಢಿಸ್ಕೊಂಡು ನಾವು ಕೂಡ ಇದೇ ತರ ಇರ್ಬೇಕು ಅನ್ನೋದು ಕೂಡ ನನ್ನ ಆಸೆ ಅಂತ ಹೇಳಿ. ಅಷ್ಟರಲ್ಲಿ ಸತ್ಯನ ಬರ್ತಾರೆ. ಸತ್ಯನ ಬಂದು ಅವರು ಕವನ ವಾಚನ ಮಾಡ್ತಾರೆ. ಇಲ್ಲಿ ರಾಮಣ್ಣ ಮತ್ತೆ ಸಂಗೀತ ಸೀತಾರಾಮ ಕಲ್ಯಾಣದಲ್ಲಿ ರಾಮನಷ್ಟೇ ಸೀತೆಯಷ್ಟೇ ಇಬ್ಬರ ದಾಂಪತ್ಯ ಸೀತಾ ರಾಮರಂತೆ ಅನ್ಯೋನ್ಯವಾಗಿರ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತಾರೆ. ಅನ್ಯೋನ್ಯವಾದಂತಹ ದಾಂಪತ್ಯ, ಅವರ ದಾಂಪತ್ಯಕ್ಕೆ ಯಾವತ್ತೂ ಕೂಡ ನೂರ್ಕಾಲ ಹೀಗೆ ಇರಲಿ, ಚೆನ್ನಾಗಿರ್ಲಿ. ಸೀತಾರಾಮರ ಆ ಜೋಡಿ ಹಾಗೆ ರಾಮಣ್ಣ ಸಂಗೀತ ಜೋಡಿ ಅಂತ ಹೇಳಿ ಕವನ ವಾಚನ ಮಾಡ್ತಾರೆ ಸರಳವಾಗಿ. ಈ ಕಡೆ ಮೂವರು ಕೂಡ ಮಾತನಾಡ್ತಾನೆ ಅಂತಿರ್ತಾರೆ. ಸಂಗೀತ ಬರ್ತಾರೆ. ಅಲ್ಲ, ನೀವು ಮಾಡಿರೋ ಪ್ಲಾನು ನಿಮಗೆ ಸರಿ ಅನ್ಸುತ್ತಾ ಅಂತ ಹೇಳಿ. ಅದಕ್ಕೆ ಅಶ್ವಿನಿ ಅಂತಾಳೆ, ಹೌದು ಸರಿ ಇದೆ, ಯಾಕೆಂದ್ರೆ ಇವಳು ಇಷ್ಟು ದೊಡ್ಡ ಫಂಕ್ಷನ್ ನಲ್ಲಿ ಹೋಗಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾ ಏನಾದ್ರೂ ಒಂದು ಚೂರು ಅಧ್ವಾನ ಮಾಡಿದ್ಲು ಅಂತ ಅಂದ್ರೆ ಅವಳಿಗೆ ಕೆಟ್ಟ ಹೆಸರು ಬರುತ್ತೆ, ಅದಕ್ಕಾಗಿ ನಾವು ಈ ಪ್ಲಾನ್ ಮಾಡಿರೋದು ಅಂತೇಳಿ. ಅವಳು ಅಲ್ಲಿಂದ ಡ್ರೆಸ್ ಹಾಕೊಂಡ್ ಬರ್ತಾ ಇರ್ತಾಳೆ. ಭೂಮಿ ನೋಡ್ಬಿಟ್ಟು ಅವಾಕ್ಕಾಗ್ತಾನೆ ಅಜಿತ್ ಒಂದು ಕ್ಷಣ, ಸಾಹಿತ್ಯನೇ ಬಂದ್ಲೇನೋ ಅಂತೇಳಿ. ಸಾಹಿತ್ಯನ ಕಂಡಂಗೆ ಆಗುತ್ತೆ ಅವನಿಗೆ ಆ ಡ್ರೆಸ್ ನಲ್ಲಿ, ಅಷ್ಟು ಚೆನ್ನಾಗಿ ಕಾಣ್ತಾ ಇರ್ತಾಳೆ. ಸರಿ, ಭೂಮಿಗೆ ಮತ್ತೆ ಅವಳು ಡ್ರೆಸ್ ಹಾಕೊಂಡ್ ಬಂದಾಗ ಆಗ್ಲೂ ಕೂಡ ಹೇಳ್ತಾನೆ, ಬೇಡ ಭೂಮಿ, ನೋಡು ಅಶ್ವಿನಿ ಮತ್ತೆ ಅಂಜನಾ ಇಬ್ರು ಸೇರಿ ಏನೋ ಖತರ್ನಾಕ್ ಪ್ಲಾನ್ ಮಾಡ್ತಾ ಇದಾರೆ, ದಯಮಾಡಿ ಹೋಗ್ಬೇಡ, ನೋಡು ಅನಾಹುತ ಅನುಭವಿಸ್ತೀಯ. ಎಷ್ಟು ಹೇಳಿದ್ರು ಕೇಳೋದಿಲ್ಲ ಅವಳು. ಇಲ್ಲ, ನಾನು ಮಾಡ್ಲೇಬೇಕು, ನೋಡು ಅಪ್ಪ ಅಮ್ಮನ ಬಗ್ಗೆ ಪ್ರೀತಿ ಇದೆ ನಂಗೆ ಗೊತ್ತು, ಅದು ಗೊತ್ತಿರೋ ವಿಚಾರ, ಅದನ್ನೇನ್ ತೋರ್ಸ್ಕೋತೀಯ, ಬೇಡ ಬೇಡ ಅಂದ್ರೂ ಕೂಡ ಕೇಳೋದಿಲ್ಲ. ಹಠ ಮಾಡಿ ಸ್ಟೇಜ್ ಮೇಲೆ ಇದ್ದಾರೆ. ಅಷ್ಟರಲ್ಲಿ ದೇವಿಯನ್ನ ಅನೌನ್ಸ್ ಮಾಡ್ತಾಳೆ, ಆ ಭೂಮಿ ರಾಮಣ್ಣ ಸಂಗೀತಗೋಸ್ಕರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾಳೆ, ಅದಕ್ಕೆ ಸಾಥ್ ಕೊಡ್ತಕ್ಕಂಥವಳು ನನ್ನ ಮಗಳು ಅಂಜನಾ ಅಂತೇಳಿ ಅನೌನ್ಸ್ ಮಾಡೇ ಬಿಡ್ತಾಳೆ. ಭೂಮಿ ಡ್ಯಾನ್ಸ್ ಮಾಡ್ತಾ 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 ಬಿದ್ದು ಬಿಡ್ತಾಳೆ. ಗಾಜಿನ ಚೂರು ಒಕ್ಕಬಿಡ್ತದೆ, ಅಲ್ಲಿ ಗಾಜುಗಳನ್ನ ಹಾಕಿರ್ತಾರೆ. ಅದನ್ನ ನೋಡಿ ಅಜಿತ್ಗೆ ಒಂಥರ ಜೀವನ ಕೈಲಿ ಬಂದಂಗಾಗತ್ತೆ. ಅಷ್ಟು ಎಚ್ಚರಿಸಿದ್ರು ಕೂಡ ಹೋಗ್ಬಿಟ್ಲಲ್ಲ ಅಂತೇಳಿ ಅನಾಮತ್ ಹೋಗಿದ್ದು ಕೂಡ ಹಿಡ್ಕೊಳ್ತಾನೆ ಅಜಿತ್ ಭೂಮಿನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರೀಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.